ನಾವು ನಮ್ಮ ವಾಹನಗಳಿಗೆ ಹಾಕ್ಸ್ತಕ್ಕಂಥ ಪೆಟ್ರೋಲಲ್ಲಿ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್ ಇದ್ದರೆ ಇಪ್ಪತ್ತು ಪರ್ಸೆಂಟು ಎಥೆನಾಲು ಇರ್ತದೆ. ಯಾರಿಗೆ ಇಷ್ಟ ಇದೆಯೋ ಅವರು ಬೇಕಾದರೆ ಎಥೆನಾಲ್ ಮಿಶ್ರಿತ ಒಂದು ಪೆಟ್ರೋಲನ್ನು ಹಾಕೊಳ್ಬೋದಿತ್ತು. ಆದರೆ ಆ ಆಪ್ಷನ್ ಇಲ್ಲವೇ ಇಲ್ಲ. ಅಲ್ಲಿ ಇಂಜಿನ್ ಸಮಸ್ಯೆ ಸೇರಿದಂತೆ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದೆಯಲ್ಲ, ಇದಕ್ಕೆ ಹೊಣೆ ಯಾರು? ಈಗ ಎಥೆನಾಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಎಥೆನಾಲ್ ಲೀಟ್ರಿಗೆ ಅರವತ್ತು ರೂಪಾಯಿ ಇದೆ. ಒಂದು ಲೀಟ್ರಿಂದ ಪೆಟ್ರೋಲಿಂದ ಅವರು ಎಂಟು ರೂಪಾಯಿ ಲಾಭ ಮಾಡ್ತಾ ಇದ್ದಾರೆ. ಇದನ್ನು ಕೂಡ ಗ್ರಾಹಕರಿಗೆ ಕೊಡ್ತಾ ಇಲ್ಲ, ಬದಲಿಗೆ ತಾವೇ ಇಟ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಆಳುವವರು ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಅಭಿವೃದ್ಧಿಗಾಗಿ ನಮ್ಮ ಜೇಬಿಗೆ ಕತ್ತರಿಯನ್ನು ಹಾಕ್ತಾ ಇದ್ದಾರೆ. ಇದನ್ನು ನಾವು ಎಷ್ಟು ದಿನ ಸಹಿಸ್ಕೊಂಡಿರಕ್ಕೆ ಸಾಧ್ಯ? ಸ್ನೇಹಿತರೆ ನಮಸ್ಕಾರ. ಪೆಟ್ರೋಲ್ ಜೊತೆ ಎಥೆನಾಲನ್ನು ಮಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದನ್ನು ಇ ಟ್ವೆಂಟಿ ಪೆಟ್ರೋಲ್ ಅಂತ ಕರಿತಾ ಇದ್ದಾರೆ. ಹಂಗಂದ್ರೆ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ವಾಹನಗಳಿಗೆ ಹಾಕ್ಸ್ತಕ್ಕಂಥ ಪೆಟ್ರೋಲಲ್ಲಿ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್ ಇದ್ದರೆ ಇಪ್ಪತ್ತು ಪರ್ಸೆಂಟು ಎಥೆನಾಲು ಇರ್ತದೆ. ಕೇಂದ್ರ ಸರ್ಕಾರ ಇದನ್ನ ನಮ್ಮ ದೊಡ್ಡ ಸಾಧನೆ ಇದು, ಇದರಿಂದ ಪೆಟ್ರೋಲ್ನ ಆಮದು ಕಡಿಮೆ ಆಗ್ತದೆ, ವಾಯು ಮಾಲಿನ್ಯ ಕಡಿಮೆ ಆಗ್ತದೆ ಮತ್ತು ರೈತರಿಗೆ ಆದಾಯವಾಗ್ತದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದೆ. ಆದರೆ ಇನ್ನೊಂದು ಕಡೆ ಯಾರು ವಾಹನಗಳನ್ನು ಬಳಸ್ತಾ ಇದ್ದಾರೆ ಅವರು ನಮ್ಮ ವಾಹನಗಳು ಕೆಡ್ತಾ ಇವೆ, ಇದರಿಂದ ಇಂಜಿನ್ಗಳು ಹಾಳಾಗ್ತಾ ಇದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮೈಲೇಜ್ ಅಂತಕ್ಕಂಥದ್ದು ತುಂಬ ಕಡಿಮೆ ಆಗ್ತಾ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ಇದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಉಪ ಉತ್ಪನ್ನವಾಗಿ ತಯಾರಾಗ್ತಕ್ಕಂಥ ಎಥೆನಾಲ್ ಇದೆಯಲ್ಲ, ಇದನ್ನು ಪೆಟ್ರೋಲ್ ಜೊತೆ ಮಿಕ್ಸ್ ಮಾಡೋದನ್ನು ಭಾರತದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿಯಿಂದನೇ ಆರಂಭಿಸಲಾಯಿತು. ಆಗ ಐದು ಪರ್ಸೆಂಟ್ ಎಥೆನಾಲನ್ನು ಮಿಕ್ಸ್ ಮಾಡಬೇಕು ಅಂತ ಟಾರ್ಗೆಟ್ ಹಾಕೊಂಡಿದ್ರು ಕೂಡ ಎರಡು ಸಾವಿರದ ಹದಿಮೂರರವರೆಗೆ ಕೇವಲ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟನ್ನೇ ಮಿಕ್ಸ್ ಮಾಡಲಿಕ್ಕೆ ಸಾಧ್ಯವಾಗಿತ್ತು. ಆನಂತರ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಎಥೆನಾಲನ್ನು ಮಿಕ್ಸ್ ಮಾಡ್ತಕ್ಕಂಥ ಟಾರ್ಗೆಟನ್ನು ಹತ್ತು ಪರ್ಸೆಂಟು ಎಥೆನಾಲ್ ಮಿಕ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಟಾರ್ಗೆಟನ್ನು ಹಾಕೊಳ್ಳಾಯಿತು. ಅದಲ್ಲದೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಟಾರ್ಗೆಟನ್ನು ಮತ್ತಷ್ಟು ಹೆಚ್ಚು ಮಾಡಿದ್ರು. ಎಷ್ಟಪ್ಪ ಅಂದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಇಪ್ಪತ್ತು ಪರ್ಸೆಂಟ್ ಎಥೆನಾಲನ್ನು ನಾವು ಮಿಕ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಟಾರ್ಗೆಟನ್ನು ಹಾಕೊಂಡ್ರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಕಾಏಕಿ ಅಂದರೆ ಎರಡು ಸಾವಿರದ ಮೂವತ್ತಕ್ಕೆ ತಾವೇನು ಇಪ್ಪತ್ತು ಪರ್ಸೆಂಟನ್ನು ಎಥೆನಾಲ್ ಮಿಕ್ಸ್ ಮಾಡಬೇಕಿತ್ತಲ್ಲ, ಅದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಇಪ್ಪತ್ತು ಪರ್ಸೆಂಟು ಎಥೆನಾಲನ್ನು ಮಿಕ್ಸ್ ಮಾಡುವ ಮೂಲಕ ಇ ಟ್ವೆಂಟಿ ಪೆಟ್ರೋಲ್ಗೆ ಚಾಲನೆಯನ್ನು ಕೊಡಲಾಗ್ತಾ ಇದೆ. ಇದರಲ್ಲಿ ಒಂದು ವಿಚಾರನ ನಾವು ಗಮನಿಸಬೇಕು. ಅದೇನಪ್ಪ ಅಂದರೆ, ಪ್ರಪಂಚದ ಯಾವ ರಾಷ್ಟ್ರವೂ ಕೂಡ ಇಷ್ಟು ಕಡಿಮೆ ಅವಧಿಯಲ್ಲಿ ಹತ್ತು ಪರ್ಸೆಂಟ್ ಎಥೆನಾಲಿಂದ ಇಪ್ಪತ್ತು ಪರ್ಸೆಂಟ್ ಎಥೆನಾಲ್ಗೆ ಏಕಾಏಕಿ ಏರಿಸಿಲ್ಲ. ಆದರೆ ನಮ್ಮ ಭಾರತದಲ್ಲಿ ಕೇವಲ ಮೂರು ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತು ಪರ್ಸೆಂಟ್ ಎಥೆನಾಲ್ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತು ಪರ್ಸೆಂಟ್ ಎಥೆನಾಲಿಗೆ ಏರಿಕೆಯನ್ನು ಮಾಡಲಾಗಿದೆ. ಸರ್ಕಾರ ಏನಪ್ಪ ಹೇಳ್ತಾ ಇದೆ ಅಂದರೆ, ಈ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಸೋದ್ರಿಂದ ಮಾಮೂಲಿ ಪೆಟ್ರೋಲ್ಗೆ ಹೋಲಿಕೆ ಮಾಡಿದ್ರೆ ಇಂಗಾಲ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನ ಪ್ರಮಾಣ ಶೇಕಡ ಅರವತ್ತೈದರಷ್ಟು ಕಡಿಮೆ ಆಗ್ತದೆ.
ಎರಡನೇದು, ರೈತರಿಗೆ ಎಥೆನಾಲನ್ನು ನಾವು ಕೊಳ್ಳೋದ್ರಿಂದ ಲಾಭ ಆಗ್ತದೆ ಅಂತ ಸರ್ಕಾರ ಹೇಳ್ತಿದೆ. ಇದನ್ನು ನಾನು ಕೂಡ ಒಪ್ಕೊಳ್ತೀನಿ, ಹೌದು ಇದು ನಿಜ. ಆದರೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಎಲ್ಲ ಪೆಟ್ರೋಲ್ ವಾಹನಗಳಿಗೂ ಇದನ್ನ ಕಡ್ಡಾಯ ಮಾಡಿದಾರಲ್ಲ, ಇದು ದೊಡ್ಡ ತಪ್ಪು. ಅಂತಂದ್ರೆ ಯಾರಿಗೆ ಇಷ್ಟ ಇದೆಯೋ ಅವರು ಬೇಕಾದ್ರೆ ಎಥೆನಾಲ್ ಮಿಶ್ರಿತ ಒಂದು ಪೆಟ್ರೋಲನ್ನು ಹಾಕೊಳ್ಬೋದಿತ್ತು. ಆದರೆ ಆ ಆಪ್ಷನ್ ಇಲ್ವೇ ಇಲ್ಲ. ನೀವು ಪೆಟ್ರೋಲ್ ಬಂಕ್ಗೆ ಹೋದ್ರೆ ನಿಮ್ಗೆ ಸಿಗ್ತಕ್ಕಂಥ ಏಕೈಕ ಪೆಟ್ರೋಲ್ ಯಾವುದಪ್ಪ ಅಂದರೆ ಅದು ಇ ಟ್ವೆಂಟಿ ಪೆಟ್ರೋಲ್. ಇದಿದೆಯಲ್ಲ, ಇದು ದೊಡ್ಡ ತಪ್ಪಾಗಿದೆ. ಮತ್ತು ಎರಡನೇದೇನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ತಯಾರಾಗಿರ್ತಕ್ಕಂಥ ವಾಹನಗಳಿಗೆ ಈ ಇ ಟ್ವೆಂಟಿ ಪೆಟ್ರೋಲ್ ಹಾಕಿದ್ರೆ ಅದು ಒಕ್ಕಳ್ತದೆ, ಅದು ಸರಿ. ಆದರೆ ಅದಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಮುಂಚೆ ತಯಾರಾದಂಥ ಲಕ್ಷಾಂತರ ವಾಹನಗಳಿವೆಯಲ್ಲ, ಅವುಗಳ ಕಥೆ ಏನು? ಈ ವಾಹನಗಳಿಗೆ ಈ ಇ ಟ್ವೆಂಟಿ ಪೆಟ್ರೋಲ್ ಒಗ್ಗದೇ ಇರೋದಾದಾಗ ಅಲ್ಲಿ ಇಂಜಿನ್ ಸಮಸ್ಯೆ ಸೇರಿದಂತೆ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದೆಯಲ್ಲ, ಇದಕ್ಕೆ ಹೊಣೆ ಯಾರು? ಈ ವಾಹನ ತಯಾರಕ ಕಂಪನಿಗಳು ಮತ್ತು ಇನ್ಸೂರೆನ್ಸ್ ಕಂಪನಿಗಳು ಏನಪ್ಪ ಹೇಳಿದ್ದು ಅಂತಂದ್ರೆ, ಎಥೆನಾಲ್ ಪೆಟ್ರೋಲ್ ಬಳಸೋದ್ರಿಂದ ಆಗ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಜವಾಬ್ದಾರರಲ್ಲ ಅಂತೇಳಿ ಟ್ವೀಟ್ ಮಾಡಿದ್ರು. ಆದರೆ ಯಾವಾಗ ಮೋದಿ ಸರ್ಕಾರ ಬೆದರಿಕೆ ಆಗ್ತೋ ಆ ಟ್ವೀಟ್ಗಳನ್ನ ಅವರು ಡಿಲೀಟ್ ಮಾಡಿದ್ದಾರೆ. ಆದರೆ ಈ ಸಮಸ್ಯೆಗಳಿಗೆ ನಾವೇ ಜವಾಬ್ದಾರರಾಗ್ತೀವಿ, ನಿಮಗೆ ಏನು ಇದನ್ನ ಜಾಸ್ತಿ ಮಾಡ್ತೀವಿ ಅಂತಕ್ಕಂಥ ಯಾವ ಇದನ್ನು ವಾಹನ ತಯಾರಕರಾಗಲಿ ಅಥವಾ ಇನ್ಸೂರೆನ್ಸ್ ಕಂಪನಿಗಳಾಗಿ ಹೇಳ್ತಾ ಇಲ್ಲ. ಇದು ನಮ್ಮೆಲ್ಲರ ಪಾಲಿಗೆ ದೊಡ್ಡ ಸಮಸ್ಯೆಯಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಎರಡನೇ ವಿಚಾರ, ಮೈಲೇಜ್ ವಿಚಾರಕ್ಕೆ ಬರೋದಾದ್ರೆ, ನೀತಿ ಆಯೋಗ ಏನಪ್ಪ ಹೇಳಿತ್ತು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ತಯಾರಾದಂಥ ಹೊಸ ವಾಹನಗಳಲ್ಲಿ ಈ ಎಥೆನಾಲ್ ಮಿಶ್ರಿತ ಪೆಟ್ರೋಲನ್ನು ಬಳಸೋದ್ರಿಂದ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇ ಮೈಲೇಜ್ ಕಡಿಮೆ ಆಯ್ತದೆ. ಆದರೆ ಹಿಂದಿನ ವಾಹನಗಳು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೂ ಮುಂಚೆ ತಯಾರಾದಂಥ ವಾಹನಗಳಲ್ಲಿ ಮೂರಿಂದ ನಾಲ್ಕು ಪರ್ಸೆಂಟ್ ಅಷ್ಟೇ ಮೈಲೇಜ್ ಕಡಿಮೆ ಆಗುತ್ತೆ, ಡ್ರಾಪ್ ಆಗುತ್ತೆ ಅಂತ ಹೇಳಿತ್ತು. ಆದರೆ ಬಹಳಷ್ಟು ಜನ ಏನಪ್ಪ ಹೇಳ್ತಾ ಇದ್ದಾರೆ ಅಂದರೆ ಅದು ಸುಳ್ಳು, ದೊಡ್ಡ ಮಟ್ಟದಲ್ಲಿ ಮೈಲೇಜ್ ಡ್ರಾಪ್ ಆಗಿದೆ ಅಂತ ಆರೋಪಿಸಿದ್ದಾರೆ. ಈಗ ನಂದೇ ಉದಾಹರಣೆ ನೋಡೋದಾದ್ರೆ, ನಂದು ಸುಜುಕಿ ಆಕ್ಸೆಸ್ಸು ಟೂ ವೀಲರು, ಇದಕ್ಕೆ ನಾನು ಪ್ರತಿ ಆರು ದಿನಕ್ಕೆ ಮುನ್ನೂರೈವತ್ತು ರೂಪಾಯಿ ಅಷ್ಟು ಪೆಟ್ರೋಲ್ ಹಾಕ್ಸ್ತಿದ್ದೆ ಮನೆಯಿಂದ ಆಫೀಸಿಗೆ ಬರೋಕ್ಕೆ. ಆದರೆ ಕಳೆದ ಎರಡು ತಿಂಗಳಿಂದ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಂದಿರೋದ್ರಿಂದ ನಾನೀಗ ಪ್ರತಿ ಐದು ದಿನಕ್ಕೆ ಮುನ್ನೂರೈವತ್ತು ರೂಪಾಯಿಗೆ ಪೆಟ್ರೋಲ್ ಹಾಕ್ಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದು ನನ್ನೊಬ್ಬನ ಉದಾಹರಣೆ ಅಲ್ಲ. ಒಬ್ಬ ಹೋಂಡಾ ಕಾರು ಮಾಲೀಕ ಏನಪ್ಪ ಒಂದು ವಿಡಿಯೋ ಮಾಡಿದ್ದಾರೆ ಅಂದರೆ, ಮುಂಚೆ ನಂದು ಒಂದು ಲೀಟರ್ ಪೆಟ್ರೋಲ್ಗೆ ಹನ್ನೆರಡು ಕಿಲೋಮೀಟರ್ ಅಷ್ಟು ಮೈಲೇಜ್ ಸಿಗ್ತಾ ಇತ್ತು. ಆದರೆ ಈಗ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಂದಿರೋದ್ರಿಂದ ಕೇವಲ ಎಂಟು ಕಿಲೋಮೀಟರ್ ಅಷ್ಟೇ ಒಂದು ಲೀಟರ್ ಬರ್ತಾ ಇದೆ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದೀನಿ, ಎಥೆನಾಲ್ ಮಿಶ್ರಿತ ಇಂಧನದಿಂದಲೇ ಈ ಕುಸಿತ ಸಂಭವಿಸಿದೆ ಅಂತ ಖಚಿತವಾಗಿ ಹೇಳ್ತೀನಿ ಅಂತ ಅವರು ಆರೋಪ ಮಾಡಿದ್ದಾರೆ.
अभी साढ़े तीन हजार रुपए का कल मैंने तेल भरवाया था, लिटरली आधा हो चुका है। मेरी गाड़ी की माइलेज पहले बारह की थी, वो कम होकर साढ़े नौ की माइलेज हो गई है। और किस वजह से? सिर्फ आपने जो E twenty fuel launch किया है उसकी वजह से।
ಇನ್ನೊಬ್ರು ವೋಕ್ಸ್ ವ್ಯಾಗನ್ ವೆಂಟೋ ಕಾರಿನ ಮಾಲೀಕರು ಪ್ರಮೋದ್ ಜೋಶಿ ಅಂತಕ್ಕಂಥವ್ರು, ಅವ್ರು ಹೇಳ್ತಾರೆ, ನೋಡಿ ನಾನು ಈಗ ತಾನೇ ಎಚ್ ಪಿ ಪೆಟ್ರೋಲ್ ಬಂಕಿಂದ ಹಾಕ್ಸ್ಕೊಂಡು ಬಂದಿದ್ದೀನಿ, ನನ್ನ ಕಾರಿನ ಮೈಲೇಜು ಮುಂಚೆ ಪ್ರತಿ ಲೀಟರ್ಗೆ ಹತ್ತು ಕಿಲೋಮೀಟ್ರ್ ಕೊಡ್ತಾ ಇತ್ತು, ಈಗ ಕೇವಲ ಆರು ಕಿಲೋಮೀಟರ್ಗೆ ಕುಸಿದಿದೆ ಅಂತ ಅವರು ಆರೋಪಿಸಿದ್ದಾರೆ.
पिछले छः महीने में इसने एक बार भी आठ के नीचे माइलेज नहीं दिया। अभी मैं आप एक बार इधर करिए, जो माइलेज देखिए six point three, six point three. The reason is E twenty petrol.
ಅಂದರೆ ಈ ಥರ ಬಹಳಷ್ಟು ಜನರು ಆರೋಪ ಮಾಡ್ತಾ ಇದ್ದಾರೆ. ಬರೀ ಮೈಲೇಜ್ ವಿಚಾರ ಅಲ್ಲ, ತಮ್ಮ ಪೆಟ್ರೋಲ್ ಗಾಡಿಯ ಒಂದು ಇಂಜಿನ್ ಹಾಳಾಗ್ತಾ ಇದೆ, ಆ ಎಥೆನಾಲ್ ಕೆಳಗಡೆ ಉಳಿಯೋದ್ರಿಂದ, ಕೆಲವು ನೀರಿನ ಅಂಶ ಇರೋದ್ರಿಂದ ಅದು ತುಕ್ಕು ಹಿಡಿತಾ ಇದೆ, ಈ ಥರ ನೂರಾರು ಕಂಪ್ಲೇಂಟ್ಗಳನ್ನ ಹೇಳ್ತಾ ಇದ್ದಾರೆ.
होना बंद हो गई। क्यों? क्योंकि जो कार्बोरेटर के अंदर जो नीडल है ना, वो फूल गई है। किसकी वजह से? क्योंकि पेट्रोल में एथेनॉल है जिसकी कम रनिंग है ना। अगर एथेनॉल वाला fuel non E twenty compliant vehicle के अंदर पड़ा रहेगा तो ऐसे कुछ इश्यूज आएंगे।
ಆದರೆ ಕೇಂದ್ರ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಮಾತ್ರ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ ವಾದ, ಇಲ್ಲ ನಾವು ಇ ಟ್ವೆಂಟಿ ಪೆಟ್ರೋಲನ್ನೇ ಬಳಸಬೇಕು, ಇದರಿಂದ ಭಾಳ ಒಳ್ಳೇದಾಗ್ತದೆ ಅಂತ ಅವ್ರು ಯಾವಾಗಲೂ ವಾದ ಮಾಡ್ಕೊ ಬರ್ತಾ ಇದ್ದಾರೆ. ಯಾಕಪ್ಪ ಈಗ ವಾದ ಮಾಡ್ಕೊ ಬರ್ತಾ ಇದ್ದಾರೆ ಅಂತಂದ್ರೆ, ಅವ್ರು ಇನ್ನೊಂದು ಮಾತು ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಭಾಷಣ ಮಾಡ್ತಾ, ಎಥೆನಾಲ್ ಮಿಶ್ರಣ ಮಾಡುವುದರಿಂದ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಆಗ್ತದೆ, ಡೀಸೆಲ್ ಬೆಲೆ ಐವತ್ತು ರೂಪಾಯಿ ಆಗ್ತದೆ ಅಂತ ಭರವಸೆಯನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೊಂದು ಭಾಷಣ ಮಾಡಿದ್ರು ಅವರು, ನೋಡಿ ನಾವು ಎಲೆಕ್ಟ್ರಿಕ್ ವಾಹನಗಳು ಮತ್ತು ಎಥೆನಾಲ್ ಮಿಶ್ರಿತ ಪೆಟ್ರೋಲನ್ನು ಬಳಸೋದ್ರೆ ಮುಂದಿನ ದಿನಗಳಲ್ಲಿ ಕೇವಲ ಹದಿನೈದು ರೂಪಾಯಿಗೆ ಒಂದು ಪೆಟ್ರೋಲ್ ಒಂದು ಲೀಟರ್ ಪೆಟ್ರೋಲ್ ಸಿಗುತ್ತೆ ಅಂತ ಹೇಳಿದ್ರು.
जंगल में जो भी होगा और म्यूनिसिपल वेस्ट को सेग्रीगेट करके वो कचरे से भी आपका बन जाएगा। पेट्रोल डीजल के भाव कम हो जाएंगे और पचास रुपए लीटर में डीजल मिल जाएगा और पचपन रुपए लीटर में पेट्रोल का अल्टरनेटिव आ जाएगा।
साठ परसेंट इथेनॉल, चालीस परसेंट बिजली, उसका अगर एवरेज पकड़ा जाएगा तो पंद्रह रुपए लीटर पेट्रोल का भाव होगा, जनता का भला होगा।
ಆದರೆ ಈಗ ಎಷ್ಟಾಗಿದೆ ಪೆಟ್ರೋಲ್ ರೇಟು? ಎಷ್ಟಾಗಿದೆ ಅಂದರೆ ಮುಂಚೆ ಎಷ್ಟಿತ್ತೋ, ಅಂದರೆ ಎಥೆನಾಲ್ ಮಿಶ್ರಣ ಮಾಡೋದಕ್ಕಿಂತ ಮುಂಚೆ ಎಷ್ಟಿತ್ತೋ ನೂರೆರಡು ರೂಪಾಯಿ, ಈಗಲೂ ನೂರ ಎರಡು ರೂಪಾಯಿನೇ ಇದೆ. ಇದರಿಂದ ಲಾಭ ಯಾರಿಗಾಗ್ತಾ ಇದೆ ನೋಡಿ. ಇದೇ ನಿತಿನ್ ಗಡ್ಕರಿ ಅವರ ಪೂರ್ತಿ ಗ್ರೂಪ್ ಅಂತಕ್ಕಂಥ ಒಂದು ಸಕ್ಕರೆ ಫ್ಯಾಕ್ಟ್ರಿಗಳ ಒಂದು ಕಂಪನಿ ಇದೆ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಥೆನಾಲ್ ಪ್ಲಾಂಟ್ಗಳನ್ನ ಹಾಕಿದ್ದಾರೆ. ಅವ್ರಿಗೆ ಇದರಿಂದ ಭಾಳ ಲಾಭ ಆಗ್ತಾ ಇದೆ. ಎರಡನೇದು, ಅವರೇ ತಮ್ಮ ಇಬ್ಬರು ಮಕ್ಕಳಿಗೆ, ಒಬ್ಬರ ಮಗನ ಹೆಸರು ಸಾರಂಗ್ ಗಡ್ಕರಿ ಅಂತ, ಅವರಿಗೆ ಮಾನಸ್ ಅಂತಕ್ಕಂಥ ಒಂದು ಕಂಪ್ನಿಯನ್ನು ಹಾಕೊಟ್ಟಿದ್ದಾರೆ. ಮತ್ತೊಬ್ಬನ ಹೆಸರು ನಿಖಿಲ್ ಗಡ್ಕರಿ, ಅವರಿಗೆ ಸಿ I N S ಅಂತಕ್ಕಂಥ ಎಥೆನಾಲ್ ಉತ್ಪಾದನೆ ಮಾಡ್ತಕ್ಕಂಥ ಕಂಪನಿಗಳನ್ನು ಹಾಕೊಟ್ಟಿದ್ದಾರೆ. ಇವರು ಎರಡೂ ಕೂಡ ಪಬ್ಲಿಕ್ ಲಿಸ್ಟೆಡ್ ಕಂಪನಿಗಳಾಗಿವೆ. ಕಳೆದ ಐದು ವರ್ಷಗಳಲ್ಲಿ ಅವರ ಕಂಪನಿ ಮೂವತ್ತೇಳು ಪರ್ಸೆಂಟ್ನಷ್ಟು ಗ್ರೋತ್ ಸಾಧಿಸಿದೆ. ಬೇರೆ ಇಂಡಸ್ಟ್ರಿಗಳು ಕೇವಲ ಏಳು ಪರ್ಸೆಂಟ್ ಗ್ರೋತನ್ನು ಸಾಧಿಸ್ತಾ ಇದ್ರೆ, ಈ ಇಬ್ಬರ ಕಂಪನಿಗಳು ಮಾತ್ರ ಮೂವತ್ತೇಳು ಪರ್ಸೆಂಟ್, ಅಂದರೆ ಐದು ಪಟ್ಟು ಹೆಚ್ಚು ಹೆಂಗೆ ಇವರು ಗ್ರೋತ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಇನ್ನು ಅವರ ವಾರ್ಷಿಕ ಆದಾಯ ಅರವತ್ತೆರಡು ಪರ್ಸೆಂಟ್ನಷ್ಟಿದೆ. ಇದರೇ ಬೇರೆ ಕಂಪನಿಗಳು ಅವರ ವಾರ್ಷಿಕ ಆದಾಯ ಕೇವಲ ಹದಿನಾಲ್ಕು ಪರ್ಸೆಂಟ್ ಇದ್ದರೆ ಇವರಿಬ್ಬರ ಆದಾಯ ಮಾತ್ರ ಅರವತ್ತು ಪರ್ಸೆಂಟ್ ಹೆಂಗೆ ಹೆಚ್ಚಳ ಆಯಿತು? ಹೆಂಗೆ ಅಂತಂದರೆ ಇವರಿಬ್ಬರಿಗೆ ಮೊದಲೇ ಗೊತ್ತಿತ್ತು, ಅಂದರೆ ಇಪ್ಪತ್ತು ಪರ್ಸೆಂಟ್ ಎಥೆನಾಲ್ ಮಿಶ್ರಣ ಮಾಡ್ತಾರೆ, ಹಾಗಾಗಿ ನಾವು ಈಗಲೇ ಕಂಪ್ನಿ ತೊರೆದು ಹೆಚ್ಚಿನ ಪ್ರೊಡಕ್ಷನನ್ನು ಮಾಡಿ ಅದನ್ನು ಮಾರಿ ಲಾಭ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಅವ್ರು ಅಂದ್ಕೊಂಡಂಗೆನೆ ಈಗ ಅವರಿಗೆ ಒಳ್ಳೆ ಲಾಭ ಸಿಕ್ಕಿದೆ. ಅವರಿಬ್ಬರ ಶೇರ್ ಇದೆಯಲ್ಲ, ಅವ್ರ ಕಂಪನಿಗಳ ಶೇರು, ಅವುಗಳ ಬೆಲೆ ಸಾವಿರದ ಇಪ್ಪತ್ತೆಂಟು ಪರ್ಸೆಂಟ್ನಷ್ಟು ಜಿಗಿತ ಸಾಧಿಸಿದೆ. ಸಾವಿರದ ಇಪ್ಪತ್ತೆಂಟು ಪರ್ಸೆಂಟ್ ನೀವು ಊಹೆ ಮಾಡ್ಕೊಳ್ಳಿ, ಅವ್ರು ಎಷ್ಟು ದೊಡ್ಡ ಮಟ್ಟದ ಲಾಭವನ್ನು ಕೇವಲ ಐದು ವರ್ಷದಲ್ಲಿ ಮಾಡಿದ್ರು ಅಂತ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದಕ್ಕೆ ಯಾಕಪ್ಪ ಅಂತಂದರೆ ಅವರ ತಂದೆ ಎಥೆನಾಲ್ ಪರವಾಗಿ ಲಾಬಿ ಮಾಡಿದ್ರು. ಹತ್ತು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ಇಪ್ಪತ್ತು ಪರ್ಸೆಂಟ್ಗೆ ಈಗಲೇ ಹೆಚ್ಚಳ ಮಾಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಒತ್ತಾಯ ಹಾಕಿದ್ರು. ಮೋದಿ ಸರ್ಕಾರ ಅದನ್ನು ಒಪ್ಕೊಂಡು ಈಗ ಇಪ್ಪತ್ತು ಪರ್ಸೆಂಟ್ ಎಥೆನಾಲನ್ನು ಮಿಶ್ರಣ ಮಾಡ್ತಾ ಇದೆ. ಇದರೆಲ್ಲದರ ಲಾಭ ಏನು ನಿತಿನ್ ಗಡ್ಕರಿ ಇದಾರಲ್ಲ, ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಹೋಗ್ತಾ ಇದೆ. ನೋಡಿ, ಇದು ಭ್ರಷ್ಟಾಚಾರ ಅಲ್ವಾ? ತುಂಬ ಜನ ಹೇಳ್ತೀರಿ ಏನು ಭ್ರಷ್ಟಾಚಾರ ಇಲ್ಲ, ಅವರು ಕಂ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂತ. ಆದರೆ ಎಥೆನಾಲ್ ಅನ್ನ ಹತ್ತು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ಗೆ ಏಕಾಏಕಿ ಹೆಚ್ಚಳ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿತ್ತು? ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ನಿತಿನ್ ಗಡ್ಕರಿಗೆ ಗೊತ್ತಿತ್ತು, ಸರ್ಕಾರದಲ್ಲಿ ಇರೋರಿಗೆ ಗೊತ್ತಿತ್ತು. ಹಂಗಾಗಿ ಅವರು ಕಂಪ್ನಿ ತೆರೆದ್ರು, ಅದನ್ನು ಮಾರಿದ್ರು, ಲಾಭ ಮಾಡ್ಕೊಂಡ್ರು. ಇದನ್ನು ಸ್ವಜನ ಪಕ್ಷಪಾತ ಅಂತ ನಾವು ಕರಿತೀವಿ. ಇದರಿಂದ ನಷ್ಟ ಯಾರಿಗಪ್ಪ ಆಗ್ತದೆ ಅಂತಕ್ಕಂಥ ಒಂದು ಸರಳ ಲೆಕ್ಕಾಚಾರ ನೋಡಿ. ಈಗ ಒಂದು ಪೆಟ್ರೋಲ್ ಬೆಲೆನ ನೂರು ರೂಪಾಯಿ ಅಂತ ನೀವು ಎಂದಿಟ್ಕೊಳ್ಳಿ. ಭಾರತದಲ್ಲಿ ಅವರೇಜು ನೂರು ರೂಪಾಯಿ ಇದ್ದಾಗ ಈಗ ಒಂದು ಲೀಟ್ರಲ್ಲಿ ಏಯ್ಟಿ ಪರ್ಸೆಂಟ್ ಅಂದರೆ ಎಂಟುನೂರು ಎಮ್ ಎಲ್ ಪೆಟ್ರೋಲನ್ನು ಹಾಕ್ತಾರೆ, ಅದಕ್ಕೆ ಎಂಬತ್ತು ರೂಪಾಯಿ ಖರ್ಚು ಬೀಳ್ತದೆ. ಅದೇ ಸಂದರ್ಭದಲ್ಲಿ ಇಪ್ಪತ್ತು ಪರ್ಸೆಂಟ್ ಅವರು ಎಥೆನಾಲ್ ಮಿಕ್ಸ್ ಮಾಡ್ತಾರೆ. ಒಂದು ಲೀಟರ್ ಎಥೆನಾಲ್ ಬೆಲೆ ಅರುವತ್ತು ರೂಪಾಯಿ ಇದ್ದರೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಎಷ್ಟಾಗುತ್ತಪ್ಪ ಅಂತಂದರೆ ಹನ್ನೆರಡು ರೂಪಾಯಿ ಬೀಳ್ತದೆ. ಅಲ್ಲಿಗೆ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಂಬತ್ತು ರೂಪಾಯಿ ಪೆಟ್ರೋಲ್ದು, ಹನ್ನೆರಡು ರೂಪಾಯಿ ಎಥೆನಾಲ್ ಸೇರಿಸಿದ್ರೆ ತೊಂಬತ್ತೆರಡು ರೂಪಾಯಿ ಆಗ್ತದೆ. ಆದರೆ ಅವ್ರು ನಮ್ಗೆ ಅದನ್ನು ನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ. ಅಂದರೆ ಒಂದು ಲೀಟರ್ ಪೆಟ್ರೋಲ್ ಮೇಲೆ ಎಂಟು ರೂಪಾಯಿ ಲೂಟಿಯನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೀವು ಅನ್ಕೊಳ್ಬೋದು, ಬಿಡ್ರಿ ಒಂದು ಲೀಟ್ರಿಗೆ ಎಂಟು ರೂಪಾಯಿ ಅಲ್ವಾ ದೊಡ್ಡದಲ್ಲ ಅಂತೇಳಿ. ಆ ಎಂಟು ರೂಪಾಯಿ ನಿಜವಾಗ್ಲೂ ದೊಡ್ಡದು. ಯಾಕೆಂದರೆ ಪೆಟ್ರೋಲ್ ಅಂತಕ್ಕಂಥದ್ದು ನಾವು ಯಾವಾಗಲೂ ತಿಂಗ್ಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ ಹಾಕೋದಲ್ಲ, ಪ್ರತಿನಿತ್ಯ ಬಳಸ್ತಕ್ಕಂಥ ಒಂದು ಸರಕು ಅದು. ಹಾಗಾಗಿ ಒಂದು ವರ್ಷಕ್ಕೆ ಸರಾಸರಿ ಐವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಗ್ರಾಹಕರು, ನಾವು ನೀವೆಲ್ಲರೂ ಕೂಡ ಇದರಿಂದ ನಷ್ಟ ಮಾಡ್ಕೊಳ್ತೀವಿ. ಇದರೆಲ್ಲ ಖಜಾನೆಯ ಪಾಲಾಗ್ತಾ ಇದೆ. ಇನ್ನೊಂದು ಕಡೆ ನೀವು ಅಮಿತ್ ಶಾರವರ ಮಗ ಜೈ ಶಾರವರ ಕತೆ ನೋಡಬೇಕು. ಅವರಿಗೆ ಯಾವುದೇ ಕ್ರಿಕೆಟ್ನಲ್ಲಿ ಅನುಭವ ಇರಲಿಲ್ಲ, ಟ್ಯಾಲೆಂಟ್ ಇರಲಿಲ್ಲ, ಸಾಮರ್ಥ್ಯ ಇರಲಿಲ್ಲ. ಆದರೂ ಏಕಾಏಕಿ ಅವರು ಬಿ ಸಿ ಸಿ ಐನ ಸೆಕ್ರೆಟರಿ ಆದರು. ಅಷ್ಟು ಮಾತ್ರ ಅಲ್ಲ, ಈಗ ಆಲಿ ಅವರು I C ಸಿಯ ಅಧ್ಯಕ್ಷರಾಗಿ ಮೆರೀತಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಆತನ ಕಂಪನಿ ಕುಸುಮ್ ಫಿನ್ಸರ್ವ್ ಅಂತಕ್ಕಂಥದ್ದನ್ನ ಎರಡ್ ಸಾವಿರದ ಹದಿಮೂರಲ್ಲಿ ಶುರು ಮಾಡಿದ್ರು. ಯಾವಾಗ ಮೋದಿ ಅಧಿಕಾರಕ್ಕೆ ಬಂದ್ರಲ್ಲ, ಅವಾಗ ಆ ಕಂಪನಿ ಶುರುವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಅವರ ಗ್ರೋತು, ಬೆಳವಣಿಗೆ ಎಷ್ಟಿದೆ ಗೊತ್ತಾ? ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೈದು ಪರ್ಸೆಂಟು ಹೆಚ್ಚಳವಾಗಿದೆ ಅವ್ರದ್ದು ಅಂತಂದರೆ ಎಷ್ಟು ಅಂತ ಊಹೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಲಾಭವನ್ನು ಅವರು ಪಡ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಆಳುವವರು ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಅಭಿವೃದ್ಧಿಗಾಗಿ ನಮ್ಮ ಜೇಬಿಗೆ ಕತ್ತರಿಯನ್ನು ಹಾಕ್ತಾ ಇದ್ದಾರೆ. ಇದನ್ನು ನಾವು ಎಷ್ಟು ದಿನ ಸಹಿಸ್ಕೊಂಡಿರಕ್ಕೆ ಸಾಧ್ಯ? ಸರ್ಕಾರ ಇದಕ್ಕೆಲ್ಲ ಒಂದು ಸಮರ್ಥನೆ ಕೊಡ್ತದೆ. ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ಬರೀ ಇಪ್ಪತ್ತು ಪರ್ಸೆಂಟ್ ಎಥೆನಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ, ನೀವು ಬ್ರೆಜಿಲ್ ನೋಡಿ, ಅಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಎಥೆನಾಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಇಪ್ಪತ್ತೇಳು ಪರ್ಸೆಂಟ್ ಎಥೆನಾಲನ್ನು ಪೆಟ್ರೋಲ್ಗೆ ಮಿಕ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಹೇಳ್ದೇ ಇರ್ತಕ್ಕಂಥ ಸತ್ಯ ಏನಪ್ಪಾ ಅಂದರೆ, ಬ್ರೆಜಿಲ್ ಏನಿದೆ ಅದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದಲೇ ಹಂತ ಹಂತವಾಗಿ ನಿಧಾನಕ್ಕೆ ನಿಧಾನಕ್ಕೆ ಎಥೆನಾಲನ್ನು ಮಿಕ್ಸ್ ಮಾಡ್ಕೊ ಬರ್ತಾ ಇದೆ. ಹಾಗಾಗಿ ಹೊಸದಾಗಿ ಯಾವುದೆಲ್ಲ ಗಾಡಿಗಳನ್ನ ಅಲ್ಲಿ ವಾಹನಗಳನ್ನ ತಯಾರು ಮಾಡ್ತಾರೆ, ಅವರು ಎಥೆನಾಲ್ಗೆ ಸಪೋರ್ಟ್ ಮಾಡ್ತಕ್ಕಂಥ ವಾಹನಗಳನ್ನೇ ತಯಾರು ಮಾಡ್ತಾರೆ. ಹಂಗಾಗಿ ಅಲ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಅಂದರೆ ಬ್ರೆಜಿಲು ಇಪ್ಪತ್ತೇಳು ಪರ್ಸೆಂಟ್ ಎಥೆನಾಲನ್ನು ಮಿಕ್ಸ್ ಮಾಡಲಿಕ್ಕೆ ಐವತ್ತು ವರ್ಷಗಳನ್ನ ತೆಗೆದುಕೊಂಡಿದೆ. ಆದರೆ ಭಾರತ ಕೇವಲ ಮೂರು ವರ್ಷದಲ್ಲಿ ಹತ್ತು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಮಾಡೋದ್ರಿಂದ ಏಕಾಏಕಿ ವಾಹನಗಳು ಅದನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅದಕ್ಕೆ ಒಕ್ಕೊಳ್ಳೋ ಶಕ್ತಿ ಇರೋದ್ರಿಂದ ಡ್ಯಾಮೇಜ್ ಆಗ್ತವೆ, ವಾಹನಗಳ ಇಂಜಿನ್ ಕೆಡ್ತದೆ, ಮೈಲೇಜ್ ಕಡಿಮೆ ಆಗ್ತದೆ, ಈ ರೀತಿಯಾಗಿ ಸಮಸ್ಯೆ ಆಗ್ತದೆ. ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರಬೇಕಾದ್ರೆ ಸರ್ಕಾರ ಈ ಇಪ್ಪತ್ತು ಪರ್ಸೆಂಟಿಂದ ಇಪ್ಪತ್ತೇಳು ಪರ್ಸೆಂಟ್ಗೆ ಹೆಚ್ಚಳ ಮಾಡಬೇಕು ಅಂತ ಹೊರಟಿದೆ. ಇದರಲ್ಲೂ ಕೂಡ ನೋಡಿ, ಅಂತಾರಾಷ್ಟ್ರೀಯ ತೈಲ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಎಷ್ಟೇ ಕೆಳಗಡೆ ಇಳಿದ್ರೂ ಕೂಡ ಪೆಟ್ರೋಲ್ ಬೆಲೆಯಲ್ಲಿ ಡೀಸೆಲ್ ಬೆಲೆಯಲ್ಲಿ ಕಡಿಮೆ ಆಗ್ತಿಲ್ಲ. ಈಗ ಎಥೆನಾಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಎಥೆನಾಲ್ ಲೀಟ್ರಿಗೆ ಅರವತ್ತು ರೂಪಾಯಿ ಇದೆ. ಒಂದು ಲೀಟ್ರಿಂದ ಪೆಟ್ರೋಲಿಂದ ಅವರು ಎಂಟು ರೂಪಾಯಿ ಲಾಭ ಮಾಡ್ತಾ ಇದ್ದಾರೆ. ಇದನ್ನು ಕೂಡ ಗ್ರಾಹಕರಿಗೆ ಕೊಡ್ತಾ ಇಲ್ಲ, ಬದಲಿಗೆ ತಾವೇ ಇಟ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಈ ಎಲ್ಲ ಹಣವನ್ನ ಅದಾನಿ ಅಂಬಾನಿ ಥರದ ಕ್ರೋನಿ ಕ್ಯಾಪಿಟಲ್ಗಳ ಸಾಲ ಮನ್ನಾ ಮಾಡಲಿಕ್ಕೆ, ಅವ್ರಿಗೆ ಒಂದು ಅನುದಾನ ಕೊಡಲಿಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಜೇಬಿಂದ ಪ್ರತಿನಿತ್ಯ ಹಣವನ್ನು ಕಿತ್ಕೊಳ್ತಾ ಇದ್ರು ಕೂಡ ನಾವು ಅದೆಲ್ಲವನ್ನ ಮರೆತು ಹಿಂದೂ ಮುಸ್ಲಿಂ ಅಂತ ಪರಸ್ಪರ ಕಚ್ಚಾಡ್ಕೊಂಡು ಹೊಡೆದಾಡ್ಕೊಂಡು ಆಟ ಇಡ್ತಾ ಇದ್ರೆ ಸರ್ಕಾರ ಇನ್ನೇನು ಮಾಡುತ್ತೆ ಹೇಳಿ? ನಾವು ಎಲ್ಲಿಯವರೆಗೂ ಎಚ್ಚೆತ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ಸರ್ಕಾರದ ಈ ಲೂಟಿ ನಿಲ್ಲೋದಿಲ್ಲ. ಆಯ್ಕೆ ನಿಮ್ಮದಾಗಿದೆ. ಎಚ್ಚೆತ್ಕೊಳ್ತೀರಾ ಇಲ್ಲ ಸರ್ಕಾರ ಲೂಟಿ ಹೊಡಿಲಿಕ್ಕೆ ಬಿಟ್ಟು ನೀವು ಮತ್ತೆ ಹಿಂದೂ ಮುಸ್ಲಿಂ ಆಟ ಆಡ್ತೀರಾ ಅಂತಕ್ಕಂಥದ್ದನ್ನ ನೀವೇ ನಿರ್ಧರಿಸಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.